ಮಿಂಕಿ ಪಕ್ಷಿ ಈಗ ಎರಡು ಮೊಟ್ಟೆ ಇಟ್ಟಿರುತ್ತೆ. ಅದು ತುಂಬಾ ಸಂತೋಷ ಪಡುತ್ತೆ. ವಾ, ನಾನು ಎರಡು ಮೊಟ್ಟೆ ಇಟ್ಟಿದ್ದೀನಿ. ಬೇಗ ನಾನು ತಾಯಿ ಆಗ್ತೀನಿ. ಮೊಟ್ಟೆ ಇಟ್ಟ ನಂತರ ಅದಕ್ಕೆ ದಾಹ ಆಗತ್ತೆ. ಅದಕ್ಕೆ ಅದು ನೀರ್ ಕುಡಿಯಕ್ಕಂತ ಹೋಗುತ್ತೆ. ಅದು ಮತ್ತೆ ಬಂದು ನೋಡ್ದಾಗ ಅಲ್ಲಿ ಮೊಟ್ಟೆ ಇರೋದಿಲ್ಲ. ಅಯ್ಯೋ ದೇವ್ರೇ, ನನ್ನ ಮೊಟ್ಟೆ! ಅದು ತುಂಬಾ ಬೇಜಾರಾಗತ್ತೆ ಮತ್ತೆ ಅದು ಪಾಪ ಜೋರಾಗಿ ಅಳಕ್ ಶುರು ಮಾಡತ್ತೆ. ಅಲ್ಲಿ ಎಲ್ಲಾ ಜಂತುಗಳು ಓಡ್ಬಂದು ನೋಡ್ತವೆ. ಅದು ಅಳೋದನ್ನ ನೋಡಿ ಅವ್ರೆಲ್ಲಾರೂ ತುಂಬಾ ಬೇಜಾರ್ ಮಾಡ್ಕೋತಾರೆ. ಮಾರ್ನೇ ದಿನ ಕಾಲು ಕರಡಿ ಅದ್ರ ಗುಹೆಯಲ್ಲಿ ಕೂತಿರ್ತಾನೆ. ಅದ್ರ ಮುಂದ್ಗಡೆನೆ ಅದ್ರ ಮಗು ನಿದ್ದೆ ಮಾಡ್ತಿರ್ತಾನೆ.
ಕಾಪಾಡಿ, ಕಾಪಾಡಿ, ಕಾಪಾಡಿ!
ಅರೆ, ಯಾರಿದು ಹಾ ಕರಿಯೋದು?
ಕಾಲು ಕರಡಿ ಸೌಂಡ್ ಬಂದಿದ್ ತಕ್ಷಣ ಓಡಕ್ ಶುರು ಮಾಡ್ತಾನೆ. ಎಷ್ಟು ದೂರ ಅವನು ಓಡಿದ್ರು ಸಹ ಎಲ್ಲಿ ಏನಾಗಿದೆ ಅಂತ ಗೊತ್ತಾಗಲ್ಲ.
ದೇವ್ರಿಗ್ಗೊತ್ತು ಯಾರು ಅಂತ.
ಮತ್ತೆ ಅವನು ಅವನ ಗುಹೆ ಕಡೆನೇ ಬಂದ್ಬಿಡ್ತಾನೆ.